ಚಿಕ್ಕಬಳ್ಳಾಪುರ ನಗರದ ಮರಳುಸಿದ್ದೇಶ್ವರ ದೇವಾಲಯದ ಎದುರಿನಲ್ಲಿಯೇ ಇದ್ದ ನಂದಿ ವಿಗ್ರಹವನ್ನು ಧ್ವಂಸ ಮಾಡಲಾಗಿದೆ. ಭಾನುವಾರ ರಾತ್ರಿ ಕೃತ್ಯ ಎಸಗಲಾಗಿದ್ದು, ಯಾರು ಧ್ವಂಸ ಮಾಡಿದರು ಮತ್ತು ಯಾಕೆ ಮಾಡಿದರು ಎಂಬ ವಿಚಾರಗಳು ಇನ್ನಷ್ಟೇ ತಿಳಿಯಬೇಕಿದೆ. ಪುರಾತನ ಕಾಲದಿಂದಲೂ ಇದ್ದ ಈ ನಂದಿ ವಿಗ್ರಹ ದೇವಾಲಯದಲ್ಲಿರುವ ಶಿವಲಿಂಗದ ಎದುರಿಗೆ ಇರದೆ ಈಶಾನ್ಯ ದಿಕ್ಕಿಗೆ ಮುಖ ಮಾಡಿತ್ತು. ಇದನ್ನು ಈ ರೀತಿಯಲ್ಲಿ ಯಾಕೆ ನಿರ್ಮಿಸಲಾಗಿದೆ ಎಂಬ ಬಗ್ಗೆ ಯಾರಿಗೂ ತಿಳಿದಿರಲಿಲ್ಲ. ಕಲ್ಲಿನಿಂದ ಕೆತ್ತನೆ ಮಾಡಲಾಗಿದ್ದ ಈ ನಂದಿ ವಿಗ್ರಹ ಅತ್ಯಂತ ಪುರಾತನವಾದ ಮತ್ತು ಬಲಿಷ್ಠವಾದ ನಂದಿ ವಿಗ್ರಹವಾಗಿತ್ತು. ಇಂತಹ ವಿಗ್ರಹವನ್ನು ಪ್ರತಿಷ್ಠಾಪಿಸಿದ್ದ ಕಲ್ಲು ಕಂಬದ ಸಮೇತ ಹೊಡೆದುರುಳಿಸಲಾಗಿದೆ. ಇನ್ನು ಕಲ್ಲಿನ ನಂದಿಯನ್ನು ಬಲವಾದ ಸುತ್ತಿಗೆಯಿಂದ ಹೊಡೆದೇ ತಲೆಯನ್ನೇ ಬೇರ್ಪಡಿಸಲಾಗಿದೆ. ಇದು ಯಾರೋ ಉದ್ದೇಶಪೂರ್ವಕವಾಗಿಯೇ ನಾಶ ಮಾಡಿದಂತಿದ್ದು, ಯಾವ ಕಾರಣಕ್ಕೆ ಹೀಗೆ ನಾಶ ಮಾಡಿದರು ಎಂಬ ಬಗ್ಗೆ ಪೊಲೀಸರ ತನಿಖೆಯಿಂದಲೇ ಹೊರಬರಬೇಕಿದೆ.
ಯಾವುದೇ ಧರ್ಮ ಆಗಲಿ, ಒಂದು ಧರ್ಮಕ್ಕೆ ಎಲ್ಲ ಸೀಮಿತ. ಇವತ್ತು ವಿಧಾನಸೌಧ ಒಳಗಡೆ ಹೋಗ್ಬೇಕಾದ್ರೆ ಭಗವದ್ಗೀತೆ ಮೇಲೆ ಎಲ್ಲ ಧರ್ಮದವರು ಪ್ರಮಾಣ ವಚನ ಮಾಡಿ ಹೋಗ್ತಾರೆ. ಇತಿಹಾಸದ ಪುರಾಣ ಅಂತ ಮರಳುಸಿದ್ದೇಶ್ವರ ದೇವಸ್ಥಾನದ್ದು ನಾವು ಹುಟ್ಟಕ್ ಮುಂಚಿನಿಂದ ಇರೋಂಥ ಬಸವಣ್ಣನ್ನ ಇವತ್ತು ಕಿಡಿಗೇಡಿಗಳು ಪಬ್ಲಿಕ್ ಅಲ್ಲಿ ಹೊಡೆದಾಕಿದ್ದಾರೆ, ಅದು ತಲೆ ಕಟ್ ಮಾಡಾಕಿದ್ದಾರೆ. ಇದು ಯಾವ ಧರ್ಮದ ಜನ ಅಂತ ನಮಗೆ ಗೊತ್ತಾಗ್ಬೇಕು. ಯಾವ ಧರ್ಮದವರಾಗ್ಲಿ, ಅವರು ಇಂಥ ಧರ್ಮದವರು ಅಂತ ಅಲ್ಲ, ಯಾರೇ ಮಾಡಿರ್ಲಿ ಅವ್ರಿಗೆ ಕಠಿಣ ಶಿಕ್ಷೆ ಆಗ್ಬೇಕು. ಆದ ಆಗಿಲ್ಲ ಅಂದ ಕಾರಣಕ್ಕೆ ನಾವು ಕನ್ನಡ ಪರ ಹೋರಾಟಗಾರರು ಇದೇ ರೀತಿ ನಡೀತಾ ಇದ್ದೇವೆ. ಇಲ್ಲೇ ಇಲ್ಲೇ ಅಂತಲ್ಲ, ನಿಮಗೆ ಇನ್ನು ಮುಂಚೆ ಹೇಳಿದೀನಿ, ರಂಗಸ್ಥಳದಲ್ಲಿ ಕೂಡ ನಾನು ಒಂದು ವಿನಾಯಕನ ಕೈ ಮುರಿಬೇಕಂದ್ರೆ ಇವೆಲ್ಲ ಯಾರಿನಿಂದ ಆಗ್ತಾ ಇದೆ ಅಂತ ಮೊದಲು ಈ ಪೊಲೀಸ್ನವರು ಅದನ್ನ ಸಂಬಂಧಪಟ್ಟ ಅಧಿಕಾರಿಗಳು ಇಲ್ಲಿ ನಗರಸಭೆ ಬಂದಿರೋದ್ರಿಂದ ನಗರಸಭಾ ಅಧ್ಯಕ್ಷ ಆಗಿರ್ಬೋದು, ಕಮಿಷನರ್ ಆಗಿರ್ಬೋದು, ಸಂಬಂಧಪಟ್ಟದವರು ಯಾರೇ ಆಗಿರ್ಬೋದು, ಅವರು ಈ ಜವಾಬ್ದಾರಿಯನ್ನ ಮೊದಲು ತಗೊಬೇಕು. ಎರಡನೇ ಆದ್ಯತೆ ಪೊಲೀಸ್ನವರು ಎಸ್ ಸಿ ಕ್ಯಾಮ್ರಾಗಳನ್ನೆಲ್ಲ ಚೆಕ್ ಮಾಡಿ ಯಾರೇ ಆಗಲಿ ಅವನಿಗೆ ಕಠಿಣ ಶಿಕ್ಷೆ ಕೊಡ್ಬೇಕು.
ಇನ್ನು ಇದೇ ಮರಳುಸಿದ್ದೇಶ್ವರ ಸ್ವಾಮಿ ದೇವಾಲಯಕ್ಕೆ ಸೇರಿದ ಜಾಗವನ್ನು ನಗರಸಭೆ ಸದಸ್ಯರ ಸಂಬಂಧಿಯೊಬ್ಬರು ಒತ್ತುವರಿ ಮಾಡಿಕೊಂಡ ಆರೋಪಗಳು ಕೇಳಿಬಂದಿದ್ದವು. ಅಲ್ಲದೆ ಈ ಜಾಗ ದೇವಾಲಯಕ್ಕೆ ಸೇರಿದ್ದು ಎಂದು ದೇವಾಲಯ ಆಡಳಿತ ಮಂಡಳಿ ತೀವ್ರ ಆಕ್ಷೇಪ ವ್ಯಕ್ತಪಡಿಸಿತ್ತು. ಈ ಸಂಬಂಧ ನಗರ ಠಾಣೆಗೆ ದೂರು ಕೂಡ ಸಲ್ಲಿಸಲಾಗಿತ್ತು. ಈ ಪ್ರಕರಣ ಇನ್ನೂ ವಿಚಾರಣೆ ಹಂತದಲ್ಲಿರುವಾಗಲೇ ನಂದಿ ವಿಗ್ರಹ ಧ್ವಂಸ ಮಾಡಲಾಗಿದ್ದು, ಇದು ಸಾರ್ವಜನಿಕರಲ್ಲಿ ಆಕ್ರೋಶಕ್ಕೆ ಕಾರಣವಾಗಿದೆ.
ನಾವು ಎಂ ಜಿ ರಸ್ತೆಯ ಮರಳುಸಿದ್ದೇಶ್ವರ ದೇವಸ್ಥಾನದ ಭಕ್ತಾದಿಗಳು. ನಾವು ನಮ್ಮ ತಾತಂದ್ರ ಕಾಲದಿಂದ ಇಲ್ಲಿ ಮರಳುಸಿದ್ದೇಶ್ವರ ದೇವಸ್ಥಾನದ ಮುನ್ ಮುಂಭಾಗ ಬಸವಣ್ಣನ ವಿಗ್ರಹ ಇತ್ತು. ಆ ವಿಗ್ರಹ ಏನಪ್ಪಾ ಅಂದ್ರೆ, ಇವತ್ತಿನ ರಾತ್ರಿ ಆ ಇಪ್- ಆ, ಇಪ್ಪತ್ ಇಪ್ಪತ್ತು ನಾ- ನಾ- ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ರಾತ್ರಿ ಯಾರೋ ಕಿಡಿಗೇಡಿಗಳು ಸುತ್ತಿಗೆಯಿಂದಾನೋ ಅಥವಾ ಆರದಿಂದಾನೋ ಬಸವಣ್ಣನ ತಲೆನ ಒಡೆದಿದ್ದಾರೆ. ಅದು ಯಾರು ಅಂತ ನಮಗೂ ಗೊತ್ತಿಲ್ಲ. ಅದು ಯಾರು ಅಂತ ಪರಿಶೀಲನೆ ಮಾಡಬೇಕಾಗುತ್ತೆ. ಪೊಲೀಸ್ನವರು ಕೂಲಂಕುಷವಾಗಿ ಪರಿಶೀಲನೆ ಮಾಡಿ, ಇಲ್ಲಿ ಸಿ ಸಿ ಕ್ಯಾಮ್ರಾಗಳಿದ್ದಾವೆ ಸುತ್ತು, ಅದನ್ನೆಲ್ಲ ನೋಡಿ ಆ, ಪರಿಶೀಲನೆ ಮಾಡಿ ದೇವಸ್ಥಾನಕ್ಕೆ ನ್ಯಾಯವನ್ನ ಒದಗಿಸ್ಬೇಕಾ ಒದಗಿಸ್ಕೊಡ್ಬೇಕಾಗಿ ಪ್ರಾರ್ಥನೆ ಮಾಡ್ತಾ ಇದ್ದೀವಿ.
ಪ್ರಧಾನ ಅರ್ಚಕರು ವೀರರಾಜು ಅಂತ. ನಾವು ಪುರಾತನ ಕಾಲದಿಂದ ಇಲ್ಲಿ ಪೂಜೆ ಮಾಡ್ಕೊಂಡ್ ಬರ್ತಾ ಇದ್ದೀವಿ. ಯಥಾ ಪ್ರಕಾರ ಟೆಂಪೋ ಸ್ಟ್ಯಾಂಡ್ ಅಲ್ಲಿ ಇರೋ ದೇವರನ್ನ ಇಲ್ಲಿ ನಾಗರಿಕರೆಲ್ಲ ಬಂದು ಪೂಜೆಗಳು ಮಾಡ್ಕೊಂಡು ಡೈಲಿ ಬಂದು ಮಾಡ್ಕೊಂಡು ಹೋಗ್ತಾ ಇದ್ರು. ಯಾರೋ ದುಷ್ಕರ್ಮಿಗಳು ರಾತ್ರಿ ಬಂದು ಹನ್ನೆರಡುವರೆ ಒಂದು ಗಂಟೆಯಲ್ಲಿ ಅದನ್ನ ಧ್ವಂಸ ಮಾಡಿದ್ದಾರೆ. ಅದಕ್ಕೆ ಕಂಪ್ಲೇಂಟ್ ಕೊಟ್ಟಿದ್ದೀವಿ.
ಎಷ್ಟು ವರ್ಷಗಳಿಂದ ಇತ್ತು ಅದು?
ಸರ್, ಹತ್ತತ್ರ ಒಂದು ನೂರು ನೂರ ಐವತ್ತು ವರ್ಷದಿಂದ ಇದೆ ಸರ್. ನಾವು ಹುಟ್ಟು ಬೆಳೆದಾಗಿಂದ ನೋಡ್ತಾನೆ ಇದೀವಿ ಸರ್ ಇದು ದೇವಸ್ಥಾನ.
ಏನ್ ಅನ್ಸುತ್ತೆ ಇದನ್ನ ನೋಡಿದ್ರೆ?
ಅಯ್ಯೋ ಅನ್ಸುತ್ತೆ ಸರ್. ಯಾರು ಈ ತರ ಮಾಡಬಾರ್ದು, ಯಾರಾದ್ರೂ ಮಾಡಬಾರ್ದು ಅಂತ ನಾವು ಹೇಳಕ್ ಇಷ್ಟ.
News bureau, C T V news, Chikkaballapur.